Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ತುಂಬ ದಿನ ಆಯಿತು ವಿಡಿಯೋ ಹಾಕಿ. ರೀಸನ್ is ನನಗೆ ವರ್ಕ್ಶಾಪ್ ನಡೀತಾ ಇತ್ತು, ಮತ್ತು ಅದ್ರ ಜೊತೆಗೆ ಎಕ್ಸಾಮ್ ಕೂಡ ಇತ್ತು. ಹಾಗಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ವಿಡಿಯೋನು ಕೂಡ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇವಾಗ ಸಮ್ಮರ್ ಹಾಲಿಡೇಸ್ ಇಲ್ಲಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಸ್ವಲ್ಪ ಒಂದು 20 ಡೇಸ್ ಸ್ವಲ್ಪ ಫ್ರೀ ಆಗಿರೋದ್ರಿಂದ ವಿಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ನಾನು ಏನೇನೆಲ್ಲ ಐಟಮ್ಸ್ ಬ್ಲಿಂಕಿಟ್ಟಿಂದ ತರಿಸಿದ್ದೀನಿ ಅಂತ. ಸೊ ನಾನು baby corn ಕೂಡ ತರಿಸಿದ್ದೆ. ಸೊ ಇವತ್ತು ನಾನು ಬೇಬಿ ಕಾರ್ನ್ದು ಒಂದು ಕ್ರಿಸ್ಪಿ ಫ್ರೈ ಅಂತ ಹೇಳ್ಬೋದು, ಸ್ನ್ಯಾಕ್ಸ್ ಅಂತ ಹೇಳ್ಬೋದು, ಇಲ್ಲ baby corn fingers ಅಂತ ಹೇಳ್ಬೋದು. ಸೊ ಏನು ಬೇಕಾದರೂ ಹೇಳ್ಬೋದು. ಸೊ ಅದನ್ನು ಮಾಡ್ತಾ ಇದ್ದೀನಿ ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ. ಅದಕ್ಕೆ ಫಸ್ಟು ಬೇಬಿ ಕಾರ್ನ್ನ ಈ ಥರ ನೀರಲ್ಲಿ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೋಬೇಕು ಅಂತ ಹೇಳಿದ್ರೆ ಒಂದು 10 ಮಿನಿಟ್ಸ್ ನಾವು ಈ ಥರ ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಏನಕ್ಕೆ ಅಂದರೆ ಡೈರೆಕ್ಟಾಗಿ ನಾವು ಅದ್ರ ಫ್ರೈ ಮಾಡಿದರೆ ಸೊ ಅದು ಒಳಗಡೆ ಎಲ್ಲ ಬೇಯಲ್ಲ. ಸೊ ಹಾಗಾಗಿ ಈ ಥರ ಡ್ರೈ ಮಾಡಿಕೊಂಡು, ಸಾರಿ, ಬೇಯಿಸ್ಕೊಂಡು ನೀರೆಲ್ಲ ಸೋಸ್ಕೊಂಡ್ಬಿಟ್ಟು ಆಮೇಲೆ ನಾವು ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೋಸ್ಕರ ಇಲ್ಲಿ ಸ್ವಲ್ಪ ಅರಿಶಿನ ಮತ್ತು 2 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಹಾಗೆ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಮತ್ತು ಖಾರದ ಪುಡಿ, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಮ ಜಾಸ್ತಿ baby corn ತಗೊಂಡಿದ್ರೆ ಈ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೇಕು. ಫಸ್ಟು ಈ ಮಸಾಲೆನೆಲ್ಲ ಈ ಥರ ನೀರು ಹಾಕೊಳ್ದೇನೆ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇವಾಗ ಕಬಾಬ್ ಎಲ್ಲ ಮಾಡ್ತೀವಲ್ವ, ಸೊ ಅಷ್ಟು ಗಟ್ಟಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳು ಕೂಡ ಮಾಡ್ಕೋಬಾರ್ದು. ಆವಾಗ ಈ baby corn ಎಲ್ಲ ಅದ್ರಲ್ಲಿ ಹಾಕಿ ಸ್ವಲ್ಪ ತಣ್ಣಗಾಗಿದ್ಮೇಲೆ ನಿಮ್ಮ ಕೈಯಲ್ಲಿ ಟಚ್ ಮಾಡಿದರೆ ಮುಟ್ಲಿಕ್ಕಾಗುತ್ತೆ baby corn ಅನ್ನುವಾಗ ಬೇಯಿಸ್ಕೊಂಡಿರ್ತೀವಲ್ವ, ಸೊ ಆವಾಗ ನೀವು ಮಸಾಲೆಯನ್ನೆಲ್ಲ ಹಾಕಿ ಅದಕ್ಕೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಅದಾಗಿದ್ಮೇಲೆ ಈ ಥರ ಡೀಪ್ ಫ್ರೈ ಮಾಡಿಕೊಂಡ್ರೆ baby corn fry ಅನ್ನೋದು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಸೊ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ನೋಡಿ. ನೋಡಿ, ಇವಾಗ ಈ ಥರ ಬಂದಿದೆ ಅದು. ತುಂಬ ಬಿಸಿಯಾಗಿತ್ತು, ಹಾಗಾಗಿ ನಾನು ಮುರಿದ್ಬಿಟ್ಟು ತೋರಿಸುವ ಅನ್ಕೊಂಡೆ, ಆಗಲಿಲ್ಲ. ಸೊ ಇಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುವಂಥ baby corn fry ಅನ್ನೋದು ರೆಡಿ ಆಯಿತು.
ಮಕ್ಕಳಿಗೆ ಹಾಲಿಡೇ ಇರೋದ್ರಿಂದ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾರೆ ಮನೆಯಲ್ಲಿ. ಸೊ ಇವತ್ತು ಇವರಿಬ್ರು ಸೇರಿಬಿಟ್ಟು ವಾಲ್ಕೆನೋ ಮಾಡಿದ್ರು, ಜ್ವಾಲಾಮುಖಿ ಅಂತ ಹೇಳ್ತಾರಲ್ವಾ. ಸೊ ಒಂದು ಬಾಟಲ್ ತಗೊಂಡು ಅದಕ್ಕೆ ಸಾಲ್ಟ್ ಮತ್ತೆ ವೆನಿಗರ್ ಅದನ್ನೆಲ್ಲ ಹಾಕಿ, ಸೋಪ್ ಪೌಡರ್ ಎಲ್ಲ ಹಾಕಿ ಈ ಥರ ಮಾಡಿಬಿಟ್ಟು ತೋರಿಸ್ತಾ ಇದ್ರು. ಸೊ ಅವ್ರಿಗೂ ಒಂದು ನಾಲೆಡ್ಜ್ ಬರುತ್ತೆ ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ. ಹಾಗೆ ನಾನಿಲ್ಲಿ ನಾನು ಏನೇನೆಲ್ಲ ವೀಡಿಯೋಸ್ನ ರೆಕಾರ್ಡ್ ಮಾಡಿದ್ದೆ ಎಲ್ಲಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾವು ಸಂಡೇ ಡಿ ಮಾರ್ಟ್ಗೂ ಕೂಡ ಹೋಗಿದ್ವಿ, ರೇಷನ್ ತಗೊಬರ್ಬೇಕಿತ್ತಲ್ವ. ಸೊ ಹಾಗಾಗಿ ಮತ್ತೇನಂದ್ರೆ ನಾನು ಇಲ್ಲಿ ಏನಕ್ಕೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಇಲ್ಲಿ ಎಲ್ಲ ಐಟಮ್ಸ್ ಸಿಗುತ್ತೆ ನಮಗೆ. ಸೌತ್ ಸೈಡಲ್ಲಿ ನಮ್ಗೆ ಏನು ಐಟಮ್ಸ್ ಇರುತ್ತೆ, ಇಡ್ಲಿ ರವಾ, ಸೊ ಆ ಥರದ್ದೆಲ್ಲ ನಮ್ಗೆ ಇಲ್ಲೇ ಸಿಗುತ್ತೆ. ಕುಚ್ಚಲಕ್ಕಿ ಎಲ್ಲ ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಗೆ ಹೇಳಿದ್ದೆ. ಸೊ ಹಾಗಾಗಿ ನಾವು ಇಲ್ಲಿ ಬರ್ಲಿಕ್ಕೆ ಇಷ್ಟಪಡ್ತೀವಿ. ಮ್ಯಾಕ್ಸಿಮಮ್ ಎಲ್ಲ ಮಂತಲ್ಲೂ ಬರಲ್ಲ, ಒಂದೊಂದು ಮಂತ್, ಒನ್ ಮಂತ್ ಆಲ್ಟರ್ನೇಟಿವ್ ಮಂತ್ಸಲ್ಲಿ ಮಾತ್ರ ನಾವಿಲ್ಲಿ ಬರೋದು. ಸೊ ಹಾಗಾಗಿ ಸ್ವಲ್ಪ ಐಟಮ್ಸ್ನೆಲ್ಲ ತಗೊಬರ್ಬೇಕಂತ ಅಲ್ಲೂ ಕೂಡ ಹೋಗಿದ್ವಿ. ಹಾಗೆ ಅಲ್ಲಿಂದ ಬಂದ್ಮೇಲೆ ಅಲ್ಲಿ ನನಗೆ ಪೇಪರ್ ಅವಲಕ್ಕಿ ಕೂಡ ಸಿಕ್ಕಿತ್ತು. ಸೊ ಅವಲಕ್ಕಿ ತಗೊಂಬಂದ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ತರ ಕೂಡ ನಾನು ಮಾಡಿದ್ದೆ. ಸೊ ಅದನ್ನ ಹೇಗೆ ಸಿಂಪಲ್ ಆಗಿ ಮಾಡಿದ್ದೆ ಅಂತ ನೀವು ಕೂಡ ನೋಡಿ. ಅದಕ್ಕೆ ನಾನು ಫಸ್ಟು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಬೆಲ್ಲದ ಪುಡಿ ಇತ್ತು, ಹಾಗಾಗಿ ಅದನ್ನೇ ಹಾಕೊಳ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಬೆಲ್ಲನ ಕುಟ್ಬಿಟ್ಟು ಹಾಕೋಬಹುದು. ಸೊ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಇದು ಕರಾವಳಿ ಸೈಡಲ್ಲೆಲ್ಲ ಮಾಡ್ತಾರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ, ಬಟ್ ಸ್ಟಿಲ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನನ್ನ ವಿಡಿಯೋಸ್ ಸ್ವಲ್ಪ ನನ್ನ ನಾರ್ತ್ ಫ್ರೆಂಡ್ಸ್ ಈ ಕಡೆಯವರು ಕೂಡ ನೋಡ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಅರ್ಥ ಆಗ್ಲಿ ಅಂತ ಹೇಳಿ ಸ್ವಲ್ಪ ಸಿಂಪಲ್ ರೆಸಿಪೀಸ್ ಕೂಡ ನಾನು ತೋರಿಸ್ತಾ ಇರ್ತೀನಿ. ಇವಾಗ ಇದಕ್ಕೆ ಬೆಲ್ಲದ ಪುಡಿ ಮತ್ತೆ ಕಾಯು ನೀಟಾಗಿ, ತೆಂಗಿನಕಾಯಿ ಇದೆ ಅಲ್ವಾ, ನೀಟಾಗಿ ನಾವು ಕಲಸ್ಕೊಂಡಾಗಿದ್ಮೇಲೆ ಅವಲಕ್ಕಿ ಹಾಕೋಬೇಕು. ಆಮೇಲೆ ಲಾಸ್ಟಲ್ಲಿ ಏಲಕ್ಕಿ ಪುಡಿಯನ್ನ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೇನೆ, ತುಂಬಾ ಫಾಸ್ಟಾಗಿ ಮಾಡ್ಕೋಬಹುದು ಮತ್ತೆ ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ ಟೇಸ್ಟ್. ಟೀ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೊತ್ತು ಪೇಷನ್ಸ್ ಇಂದ ನನ್ನ ವಿಡಿಯೋ ನೋಡೋದಿಕ್ಕಾಗಿ ತುಂಬಾ ತುಂಬಾ thanks. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.